ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ನನ್ನ ಮಗನಿಗೆ ಹಿಂಗಂತ ಇದ್ದರೆ ಇವಾಗ ಅಳ್ತಾವನೆ ನೋಡ್ರಿ. ಸುಮ್ಮನೆ ಹಾಕ್ಸ್ತೀನಿ. ದೂರಿ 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 ಕನ್ನ ರಾಯಿ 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 ಓನ ಓನ ಚಿನ್ನ. ಇಲ್ಲ ಇಲ್ಲ ಇಲ್ಲಪ್ಪ. ಇಲ್ಲ, ಸುಮ್ಮನೆ ಮಾಡಿದ್ದೀನಿ. ನೋಡಿದ್ರಲ್ಲ.
Hi, hello friends, very good morning. ಇವತ್ತಿನ ಡೇ ನಂದು ಕಾಫಿಯಿಂದ ಸ್ಟಾರ್ಟ್ ಆಗ್ತಾಯಿದೆ. ಕಾಫಿ ಬಿಸ್ಕೆಟ್ ತಿಂದಿದ್ದಾಯಿತು, ಕಾಫಿ ಕುಡಿತಾ ಇದ್ದೀನಿ. ಪಾಪುನ ತೊಡೆ ಮೇಲೆ ಮಲಗಿಸ್ಕೊಂಡು ಮಾತಾಡಿಸ್ಕೊಂಡು ಕಾಫಿ ಕುಡಿದೆ. ಅವನು ಮಲಗಿದ್ಮೇಲೆ ಕಾಫಿ ಕುಡಿದೆ, ಯಾಕೆಂದರೆ ಕೈ ಏನಾರು ತಗಲಿಸಿದ್ರೆ ಮೇಲೆ ಬೀಳಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆ ಕುಡಿಬೇಕಾದ್ರೆ ನಮ್ಮ ಭಾವ ಕೂಡ ಬಂದರು. ಪಾಪು ನೋಡಿ ಮಾತಾಡಿಸ್ಕೊಂಡು ಅವರು ಕೂಡ ಟಿಫನ್ ಮಾಡಿ ಹೊರಟರು. ಅದಾದಮೇಲೆ ಸ್ವಲ್ಪ ಬಿಸಿಲು ಬಂತು ಅಂತೇಳಿ ಎಲ್ಲ ಬಟ್ಟೆಗಳೆಲ್ಲ ಒಗ್ಯಕ್ಕೆ ಹಾಕಿದ್ವಿ. ಆಟ ಸಾಮಾನು ಜೊತೆಗೆ ನಂದು ಮಿಕ್ಕಿ ಮೌಸು ನನಗೆ ಚಿಕ್ಕ ಹುಡುಗಿ ಇದ್ದಾಗ ಪ್ರೈಸ್ ಬಂದಿತ್ತು, ಅದೊಂದು ಸಿಕ್ತು ಅಂತೇಳಿ ಖುಷಿ ಆಯಿತು. ಅದಾಗಿ ಹಂಗೆ ಮಧ್ಯಾಹ್ನ ಊಟ ಆಯಿತು. ಮಾಮೂಲಿ ಬೇಳೆ ಸಾರೇನು ತೋರಿಸೋದು ಅಂತ ತೋರಿಸಿಲ್ಲ ಅಷ್ಟೇ. ನನ್ನ ಮಗಳು ಎಲ್ಲ ಆಟ ಸಾಮಾನು ತೆಗೆದು ಅಡುಗೆ ಆಟ ಆಡ್ತಾಯಿದ್ಲು, ಚಪಾತಿ ಮಾಡಿಸ್ಕೊಡ್ತಾಯಿದ್ಲು ನನಗೆ. ನಾನು ಅದನ್ನು ನಿಮಗೆ ಸ್ವಲ್ಪ ಶಾರ್ಟ್ ವಿಡಿಯೋ ಆಗಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ಹಾಗೆ ಎಂಜಾಯ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thank you for watching.
ರಾತ್ರಿ 1:30 ತನಕ ಎದ್ದಿರ್ತೀಯ, ಬೆಳಗ್ಗೆ 10:30 ತನಕ ಮಲಗಿರ್ತೀಯ. You have no timings to wake up and sleep. ಅಪ್ಪ, ಹೆಂಗೆ ಮಾಡ್ತೀಯ ಕಣ್ಣು? ಏನು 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 ಅಬ್ಬ. Good morning, good morning, morning Yashu. ಅಪ್ಪ. ಅಮ್ಮಂಗೆ ಒದಿತಾರ? ಅಮ್ಮಂಗೆ ಒದಿತಾರ? ಅವನು ನಿನ್ನ ಬುಜ್ಜಿ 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 ಬುಜ್ಜಿ.
ಅವನು ಅಪ್ಪ. ಜೈ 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 ಜೈ. ಹೆಂಗನ್ನೋದು ನೀನು? ಹೆಂಗನ್ನೋದು? ಆ? ಹೆಂಗೆ ಹಂಗೆ? ಜೈ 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 ಜೈ. ಇಲ್ಲಿ ಇಲ್ಲಿ ಇಲ್ಲಿ. ಹೆಂಗೆ ನೀನು ಹೋಗ್ತಾ ಹೋಗ್ತಾ ಅಲ್ಲಿಂದ ಆಚೆ ಹೋಗ್ಬೇಡ, ಹೋಗ್ಬೇಡ. ಕೈ ಮಿಟನ್ ಸಿಕ್ಕೊಳಲ್ಲ, ಸಾಕ್ಸ್ ಸಿಕ್ಕೊಳಲ್ಲ, ಎಲ್ಲ ಕಿತ್ತಿ ಕಿತ್ತಿ ಎಸ್ಬಿಡೋದು. ಯಾಕೆ? ಇಲ್ಲಿ ಮಲಗಿಸ್ತಾ ಅಲ್ಲಿ ಓದ್ತೀಯ, ಇಲ್ಲಾಂದ್ರೆ ಆ ಕಡೆಗೆ ಬಂದ್ಬಿಡ್ತೀಯ. ಕಾಲಿಗೆ ನನ್ನ ನೂಕಿ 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 ಇಕ್ತೀಯ, ಇಲ್ಲಾಂದರೆ ನಿನ್ನ ಕೈಯಲ್ಲಿ ಪಟ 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 ಹೊಡಿತೀಯ. ಪಟ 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 ಅಂತ ಹೊಡಿತೀಯ. ಪಟ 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 ಅಂತ ಹೊಡಿತೀಯ. ಯಾಕೆ? ವೈ? ಹಾಂ, ಓಕೆ, ಬಾಯ್ ಅನ್ನು, ಬಾಯ್ ಅನ್ನು, ಬಾಯ್ ಕೈಲಿ ಬಾಯ್.
Friends, very good morning. ಇವತ್ತು ವಾಶ್ರೂಮ್ಗೆ ಹೋಗಿ ಬರೋಷ್ಟೊತ್ತಿಗೆ ಪಾಪು ಎದ್ದಿದ್ದು ತೋರಿಸ್ತೀನಿ. ಟೈಮ್ ನೋಡಿದ್ರೆ ಆಲ್ಮೋಸ್ಟು 11:30. ಟೈಮ್ 11:30 ಆಗಿದೆ. ನಾನು ಎದ್ದಿದ್ದು 11 ಓ ಕ್ಲಾಕ್ಗೆ. ರಾತ್ರಿ ಯಾಕೋ ನಿದ್ದೆ ಬರಲಿಲ್ಲ, ಮತ್ತು ಪಾಪು ಕೂಡ ಜಾಸ್ತಿ ಎದ್ದೊಳ್ತಾನೆ ಇತ್ತು. ಸೊ ಎದ್ದಾಗೆ ಪಾಪ ಎದ್ದಾಗೆಲ್ಲ ನಾವು ಕೂಡ ಎದ್ದಿರಬೇಕಲ್ಲ, ಅದಕ್ಕೋಸ್ಕರ ಟೈಮು ಜಾಸ್ತಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಒಳಗಡೆ ನಮ್ಮ ಅತ್ತೆಯವರು ಅಡುಗೆ ಮನೇಲೆಲ್ಲ ಮಾಡ್ತಾಯಿದ್ದಾರೆ, ಸಾಂಬಾರು ಮಾಡ್ತಾ ಇರ್ತಾರೆ. ಏನು ಆಲ್ಮೋಸ್ಟ್ ಬಾಣಂತಿಗೆ ಏನು ಕೊಡೋ ಅಷ್ಟೇನಿಲ್ಲ ಇವಾಗ ಅಡುಗೆ. ಇವಾಗ 3 ಮಂತ್ಸ್ಗೆ ಇವತ್ತು ರೀಸೆಂಟಾಗಿ ಮೊನ್ನೆ ಒಂದು 3-4 ಡೇಸಿಂದ ಆಗಿರೋದ್ರಿಂದ ಈಗ ಸ್ವಲ್ಪ ಸ್ವಲ್ಪ ತರಕಾರಿ ಆ ಥರ ಕೊಡ್ತಾರೆ ಇಲ್ಲಿ. ನೀರು ಏನು ಯಥೇಚ್ಛವಾಗಿ ಕುಡಿಬೋದು, ನೀರ್ದೇನು ತೊಂದರೆ ಇಲ್ಲ. ಏನು ಏನು ಹೇಳು? ಏನೋಪ್ಪ, ನನಗೆ ಹುಟ್ಟಿರೋ ಮಕ್ಕಳಲ್ಲಿ ನನಗೇನು ತೊಂದರೆ ಅನ್ನೋದೇನಿಲ್ಲ. ಒಬ್ಬೊಬ್ಬರು ರಾತ್ರಿ ಎಲ್ಲ ಅಳ್ತಾ ಇರ್ತಾರೆ, ಆ ಥರ ಎಲ್ಲ ಇವ್ರೇನು ಮಾಡಲ್ಲ. ಎದ್ದಾಗ ಸ್ವಲ್ಪ ಹಾಲು ಕುಡಿಸಿ ಮಲಗಿಸ್ಬಿಟ್ರೆ ಅವರಾಯಿತು, ಅವ್ರ ನಿದ್ದೆ ಆಯಿತು. ನಮಗೂ ಕೂಡ ತುಂಬ ನಿದ್ದೆ ಕೊಡ್ತಾರೆ, ತೊಂದರೆ ಇಲ್ಲ. ಒಂದೊಂದು ಸತಿ ಏನು ಮಾಡಿಬಿಡ್ತಾರೆ ಅಂದರೆ, ಎತ್ಕೊಂಡು ಓಡಾಡು, ತೊಟ್ಲಲ್ಲಿ ಮಲಗಿಸಿದ್ರೆ ಮಲಗಲ್ಲ, ಎತ್ಕೊಂಡು ಓಡಾಡು ಅನ್ನೋದು. ತೊಟ್ಲಲ್ಲಿ ಮಲಗಿಸಿ ತೂಗಿದ್ರು ಕೂಡ ಕಿರ್ಚ್ತಾ ಇರ್ತಾರೆ, ಎತ್ಕೊ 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 ಅನ್ನೋ ಥರ. ಗೊತ್ತಾಗ್ಬಿಡುತ್ತೆ ನಮಗೆ ಫೀಲಿಂಗ್ಸ್. ಒಂದು ಸತಿ ಅದು ರೂಢಿ ಆಗಿಬಿಟ್ರೆ ಅದು ಎತ್ಕೊಂಡೇ ಇರಬೇಕು ಅನ್ನೋ ಅವ್ರಿಗೂ ಒಂಥರ ಚೆನ್ನಾಗಿರುತ್ತೆ, ಅಮ್ಮನ ಜೊತೆನೇ ಇದ್ದೀನಿ ಅನ್ನೋ ಫೀಲಿಂಗೆಲ್ಲ. ಸೊ ಆ ಥರ ಒಂದು. ಅದು ಹೆಂಗೆ ಅಂತೀಯಲ್ಲ ಅದನ್ನ?
ಆಯಿತು.
ಹಂಗೆ ಆಮೇಲೆ
ಅದು
ಅನ್ನು.
ಅದು ಅದು.
ಹಂಗೆ. ನೀನು ಅಂತೀಯಲ್ಲ. ಆಮೇಲೆ ಆಮೇಲೆ ಆಮೇಲೆ
ಹಲೋ ಹಲೋ.
ಹಲೋ.
ನೀನು
ಯಾರು?
ನೀನಿಲ್ಲ.
ಯಾರು?
ಓಕೆ, ನೋಡ್ತಾ ಇದ್ದೀರಲ್ಲ, ಸಂಜೆ ಮಕ್ಕ ತೊಳ್ಕೊಂಡು ಪೂಜೆ ಮುಗಿಸ್ಕೊಂಡು ಬಂದಾದಮೇಲೆ ನೋಡ್ತೀನಿ ಈ ಥರ ಬೆಡ್ಶೀಟ್ ಏನು ಹಿಂಗೆ ಮಡ್ಚಿಕ್ಕಿದ್ದಾರೆ ಅಂತೇಳಿ. ಈ ಥರ ಇರೋ ಬೆಡ್ಶೀಟ್ನ ಈ ಥರ ಮಡ್ಚಿಕ್ಕಿ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Please subscribe my channel.